ನಮಸ್ತೆ friends, welcome to Vishala's kitchen and craft. ನಾನು ವಿಶಾಲ. ಇವತ್ತು ತುಂಬ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಲಕ್ಷ್ಮಿಗೆ ಯಾವ ಥರ ಸೀರೆ ಉಡ್ಸೋದು ಅಂತೇಳಿ ಹೇಳ್ಕೊಡ್ತಾ ಇದ್ದೀನಿ. ಯಾರಾದರೂ ಮೊದಲನೇ ಸರಿ ಈ ಥರ ಸೀರೆ ಉಡ್ಸೋದಾದರೆ ಈ ವಿಧಾನದಲ್ಲಿ ಟ್ರೈ ಮಾಡಿ, ತುಂಬ ಈಸಿಯಾಗಿ ಲಕ್ಷ್ಮಿಗೆ ಸೀರೆ ಉಡಿಸ್ಬೋದು. ನೋಡಿ, ಸೀರೆ ಸ್ಟಾರ್ಟಿಂಗಿಂದ ಈ ಥರ ನೆರಿಗೆಗಳು ಹಾಕ್ಕೊಳೋದಕ್ಕೆ ಸ್ಟಾರ್ಟ್ ಮಾಡಿ. ಸೀರೆ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸೇಮ್ ಇದೇ ಪ್ರಾಸೆಸ್ಸಲ್ಲಿ ನೆರಿಗೆಗಳು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಹಾಕ್ಕೊತ ಹೋಗಿ. ನೆರಿಗೆಗಳೇನು ಚಿಕ್ಕದು ಹಾಕ್ಕೊಬೇಕಂತ ಏನಿಲ್ಲ, ಯಾಕೆ ಅಂದರೆ ನಾವು ಎಂಡಿಂಗ್ ತನಕ ಹಾಕ್ಕೊಳೋದ್ರಿಂದ ತುಂಬಾ ನೆರಿಗೆಗಳು ಬರುತ್ತೆ. ದೊಡ್ಡದಾಗೇ ನೆರಿಗೆಗಳು ಹಾಕ್ಕೊಳ್ಳಿ. ನಿಮಗೆ ಕೈಯಲ್ಲಿ ಇಟ್ಕೊಳೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದರೆ ಕಾರ್ನರ್ಸ್ಗೆ ಕ್ಲಿಪ್ಗಳು ಹಾಕ್ಕೊಂಡ್ಬಿಟ್ಟು ನಂತರ ನೆರಿಗೆಗಳನ್ನ ಹಾಕ್ಕೊಳೋದು ಕಂಟಿನ್ಯೂ ಮಾಡಿ, ಈಸಿಯಾಗಿರುತ್ತೆ. ನೋಡಿ, ಈ ಥರ ಕಾರ್ನರ್ಸ್ಗೆ ಕ್ಲಿಪ್ಗಳು ಹಾಕ್ಕೊಂಡ್ಬಿಡಿ, ನಂತರ ನೆರಿಗೆಗಳು ಹಾಕ್ಕೊಳೋದು ಕಂಟಿನ್ಯೂ ಮಾಡಿ. ಈ ಪ್ರಾಸೆಸ್ಸಲ್ಲೇ ಸ್ಟಾರ್ಟಿಂಗಿಂದ ಕೊನೆ ತನಕ ಇದೇ ಥರನೇ ನೆರಿಗೆಗಳು ಹಾಕ್ಕೊಂಡ್ಬಿಟ್ಟು ಸೀರೆ ಪೂರ್ತಿ ರೆಡಿ ಮಾಡ್ಕೊಂಡ್ಬಿಡಿ. ನೋಡಿ, ಈಗ ಕಾರ್ನರ್ಸ್ಗೆ ಎಲ್ಲ ನೆರಿಗೆಗಳನ್ನೂ ಸೇರಿಬಿಟ್ಟು ಈ ಥರ ಕ್ಲಿಪ್ ಹಾಕಿ ಸೆಕ್ಯೂರ್ ಮಾಡ್ತಾ ಇದ್ದೀನಿ. ಸೆಂಟರಲ್ಲಿ ಕೂಡ ಸೇಮ್ ಅದೇ ಥರನೇ ಎಲ್ಲ ನೆರಿಗೆಗಳನ್ನೂ ನೀಟಾಗಿ ಅರೇಂಜ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಕೂಡ ಒಂದು ಪಿನ್ ಇಲ್ಲ ಅಂತಂದರೆ ಒಂದು ಕ್ಲಿಪ್ನ ಹಾಕ್ಕೊಂಡ್ಬಿಟ್ಟು ನೆರಿಗೆಗಳನ್ನೆಲ್ಲ ಸೆಕ್ಯೂರ್ ಮಾಡ್ಕೊಳ್ಳಿ. ಈಗ ಸೀರೆ ಏನಿದೆಯೋ ಇದು ರೆಡಿಯಾಗಿದೆ. ಕಳಸ ಯಾವ ಥರ ಮಾಡ್ಕೋಬೇಕು ಅಂದರೆ ಈ ಥರ ಒಂದು ಬೇಸನ್ ಇಟ್ಬಿಟ್ಟು ಬೇಸನ್ಗೆ ನೋಡಿ ಈ ಥರ ಬಿಂದಿಗೆನ ಕೂರಿಸೋದಕ್ಕೆ ಡಬಲ್ ಸೈಡ್ ಸೆಲ್ಲೋ ಟೇಪ್ ಹಾಕಿ ಈ ಥರ ಕೂರಿಸಿ ಬಿಂದಿಗೆಗೆ ಈ ಥರ ಒಂದು ಸ್ಟಿಕ್ನ ಕಟ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಈಗ ಸೀರೆ ಯಾವ ಥರ ಉಡಿಸ್ಬೇಕು ಅಂದರೆ ನಾವೇನು ಸ್ಟಿಕ್ ಕಟ್ಟಿದ್ದೀವಲ್ಲ, ಸ್ಟಿಕ್ ಮೇಲ್ ಬರೋ ಥರ ಈ ಥರ ಸೀರೆನ ತಗೊಳ್ಳಿ. ತೊಗೊಂಡ್ಬಿಟ್ಟು ನೀಟಾಗಿ ಎರಡೂ ಕಾರ್ನರ್ಸು ಈಕ್ವಲ್ ಇರೋ ಥರ ನೋಡ್ಕೊಂಡ್ಬಿಟ್ಟು ಬಿಂದಿಗೆಗೆ ಸೀರೆನ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಒಂದು ಥ್ರೆಡ್ ಕಟ್ಕೊಂಡು ನಂತರ ನಾನು ಪಟ್ಟಿ ಹಾಕ್ಕೊತೀನಿ. ನೆರಿಗೆಗಳು ಜೋಡಿಸ್ಕೊಳೋದಕ್ಕೆ ಈಸಿ ಆಗಿರುತ್ತೆ, ಸೊ ಅದಕ್ಕೋಸ್ಕರ ನಾನಿಲ್ಲಿ ಫಸ್ಟು ಥ್ರೆಡ್ ಕಟ್ಕೊಂಡಿದ್ದೀನಿ. ಈ ಎರಡೂ ಕಾರ್ನರ್ಸ್ನು ಸೇರಿಸ್ಬಿಟ್ಟು ಇಲ್ಲಿ ಒಂದು ಪಿನ್ ಹಾಕಿ ಸೆಕ್ಯೂರ್ ಮಾಡ್ಕೊತಾ ಇದ್ದೀನಿ. ಈಗ ಕಾರ್ನರ್ಸ್ಗೆಲ್ಲ ನಾವೇನು ಕ್ಲಿಪ್ಸ್ ಹಾಕಿದ್ವಲ್ಲ ಇವನ್ನ ರಿಮೂವ್ ಮಾಡಿಬಿಟ್ಟು ನೆರಿಗೆಗಳನ್ನ ನೀಟಾಗಿ ಅರೇಂಜ್ ಮಾಡ್ಕೊಳ್ಳೋಣ. ಇಲ್ಲಿ ಕೂಡ ಕೆಳಗಡೆನೂ ಕೂಡ ಎರಡೂ ಕಾರ್ನರ್ಸ್ನು ಸೇರಿಸ್ಬಿಟ್ಟು ಇಲ್ಲಿ ಕೂಡ ಒಂದು ಸೇಫ್ಟಿ ಪಿನ್ ಹಾಕ್ಕೊಂಡು ನೆರಿಗೆಗಳನ್ನ ಜೋಡಿಸ್ಕೊಳ್ಳಿ.
ಈ ಥರ ಪಿನ್ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಎಲ್ಲ ನೆರಿಗೆಗಳನ್ನೂ ಎರಡೂ ಕಡೆ ಈಕ್ವಲಾಗಿ ಬರೋ ಥರ ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ಈಗ ನೆರಿಗೆ ಏನಿದೆಯೋ ಇದೆಲ್ಲ ರೆಡಿಯಾಗಿದೆ. ಥ್ರೆಡ್ ಕಾಣ್ದಿಲ್ದಿರೋ ಥರ ಈ ಥರ ಪಟ್ಟಿ ಹಾಕ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಸರಗಳನ್ನ ಹಾಕಿಬಿಟ್ಟು ಲಕ್ಷ್ಮಿಗೆ ಅಲಂಕಾರ ಮಾಡ್ತಾ ಇದ್ದೀನಿ. ತುಂಬ ಈಸಿ ಇದೆಯಲ್ಲ ಫ್ರೆಂಡ್ಸ್. ಲಕ್ಷ್ಮಿ ಮುಖಪದ್ಮ ಕೂರಿಸ್ಬಿಟ್ಟು ಅರೇಂಜ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಚಿಕ್ಕದಾಗಿಲ್ಲಿ ನಾನು ಹಾರ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ಇಲ್ಲಿ ಪಕ್ಕದಲ್ಲಿ ದೀಪಗಳನ್ನ ಇಟ್ಬಿಟ್ಟು ಹಚ್ಚಿ ಇಡ್ತಾ ಇದ್ದೀನಿ. ಈಸಿ ಇದೆಯಲ್ಲ ಫ್ರೆಂಡ್ಸ್. ಯಾರಾದರೂ ಇದೇ ಮೊದಲನೇ ಸಾರಿ ಲಕ್ಷ್ಮಿನ ಕೂರಿಸೋದಾದರೆ ಈ ವಿಧಾನದಲ್ಲಿ ಟ್ರೈ ಮಾಡಿ. ತುಂಬ ಕಡಿಮೆ ಸಮಯದಲ್ಲಿ ಮತ್ತು ಸುಲಭವಾಗಿ ನಾವು ರೆಡಿ ಮಾಡ್ಕೋಬೋದು. ನಿಮಗಿಷ್ಟ ಆಗಿದೆ ಅಂತಂದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಯಾರಾದರೂ ಇದೇ ಮೊದಲನೇ ಸಾರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ. Thank you for watching.